ಛಲವಾದಿ ಮಹಾಸಭಾ ಜಿಲ್ಲಾ ಸಮಿತಿ ರಚನೆ ಮಾಡುವುದರ ಸಲುವಾಗಿ ಡಿಸೆಂಬರ್ 7ರಂದು ಬೆಳಗ್ಗೆ 10 ಗಂಟೆಗೆ ರಾಯಚೂರು ಕನ್ನಡ ಭವನದಲ್ಲಿ 2025-26ರಿಂದ 2028-29ರ ಅವಧಿಗೆ ಜಿಲ್ಲಾ ಸಮಿತಿ ರಚನೆಗಾಗಿ ಸಭೆ ಕರೆಯಲಾಗಿದೆ ಎಂದು ಛಲವಾದಿ ಮಹಾಸಭಾ ರಾಜ್ಯ ಸಮಿತಿ ಪರವಾಗಿ ರಾಜ್ಯ ನಿರ್ದೇಶಕರಾದ ಎಂ ವಸಂತ್ ತಿಳಿಸಿದರು. ಇಂದು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ನಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಹಾಸಭಾದ ಸಂಬಂಧಿತ ಮಹತ್ವದ ಮಾಹಿತಿಗಳನ್ನು ಹಂಚಿಕೊಳ್ಳುತ್ತಿದ್ದ ಅವರು, ರಾಜ್ಯಾಧ್ಯಕ್ಷೆ ಶ್ರೀಮತಿ ವಾಣಿ ಶಿವರಾಮ್ ಅವರು ಅಧ್ಯಕ್ಷತೆಯಲ್ಲಿ ನವೆಂಬರ್ 22ರಂದು ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಹೊಸ ಜಿಲ್ಲಾ ಸಮಿತಿಯನ್ನು ರಚಿಸುವ ನಿರ್ಣಯ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಪ್ರಸ್ತುತ ರಾಯಚೂರು ಜಿಲ್ಲೆಯಲ್ಲಿ ಮಹಾಸಭೆಗೆ 457 ಸದಸ್ಯರು ಇದ್ದು, ಜಿಲ್ಲಾ ಸಮಿತಿ ರಚನೆಗೆ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಸದಸ್ಯರು ಹಾಗೂ ಆಕಾಂಕ್ಷಿಗಳು ಹಾಜರಾಗುವಂತೆ ಮನವಿ ಮಾಡಲಾಗಿದೆ. ಸಮಿತಿ ರಚನಾ ಪ್ರಕ್ರಿಯೆಯ ಪಾರದರ್ಶಕತೆಗಾಗಿ ರಾಜ್ಯ ಸಮಿತಿಯಿಂದ ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜ್, ರಾಜ್ಯ ಸಮಿತಿ ಸದಸ್ಯ ಮೈಕೋ ನಾಗರಾಜ್ ಹಾಗೂ ರಾಜ್ಯ ಸಲಹೆಗಾರ ಕೆಂಪರಾಜ್ ವೀಕ್ಷಕರಾಗಿ ಹಾಜರಾಗಲಿದ್ದಾರೆ ಎಂದರು. ರಾಜ್ಯ ಸಮಿತಿಯ ನಿರ್ದೇಶನದಂತೆ ಜಿಲ್ಲಾ ಪ್ರಭಾರ ನಿರ್ದೇಶಕರಾದ ನಾನು ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ 30 ಸದಸ್ಯರ ಜಿಲ್ಲಾ ಸಮಿತಿಯನ್ನು ರಚಿಸಿ ರಾಜ್ಯ ಸಮಿತಿಯಿಂದ ಬಂದಿರುವ ಇಬ್ಬರು ನಿರ್ದೇಶಕರ ಸಮ್ಮುಖದಲ್ಲಿ ಅದನ್ನು ಅಂತಿಮಗೊಳಿಸಿ ರಾಜ್ಯ ಸಮಿತಿಗೆ ಶಿಫಾರಸು ಮಾಡುವ ಕಾರ್ಯ ನೆರವೇರಿಸುತ್ತೇನೆ ಎಂದರು. ಅದೇ ರೀತಿ ಮುಂದಿನ ದಿನಗಳಲ್ಲಿ ತಾಲೂಕು, ಹೋಬಳಿ ಮತ್ತು ಗ್ರಾಮ ಮಟ್ಟದಲ್ಲಿ ಸಮಿತಿಗಳನ್ನು ರಚಿಸಲು ರಾಜ್ಯಾಧ್ಯಕ್ಷೆ ವಾಣಿ ಶಿವರಾಮ್ ಅವರು ನಿರ್ದೇಶನ ನೀಡಿದ್ದಾರೆ ಎಂದು ಎಂ ವಸಂತ್ ತಿಳಿಸಿದರು.
ದೃಶ್ಯ ಮಾಧ್ಯಮದವರಿಗೆ ನಮಸ್ಕಾರಗಳು. ವಿಷಯ ರಾಯಚೂರು ಜಿಲ್ಲಾ ಸಮಿತಿ ಮಾಡುವ ಕುರಿತು. ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕುಗಳ ಸದಸ್ಯ ಛಲವಾದಿ ಬಂಧುಗಳೇ, ಇವತ್ತು ತಮ್ಮಲ್ಲಿ ತಿಳಿಸುವುದೇನೆಂದರೆ, ದಿನಾಂಕ 22-11-2025ರಂದು ಮಾನ್ಯ ಶ್ರೀಮತಿ ವಾಣಿ ಶಿವರಾಮ್ ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡು ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಗಳನ್ನು ರಚಿಸುವ ಬಗ್ಗೆ ಒಂದು ನಿರ್ಣಯ ತೆಗೆದುಕೊಂಡಿರ್ತೇವೆ. ಅದರಂತೆ ವಾಣಿ ಶಿವರಾಮ್ ಅವರು ನನಗೆ ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯ ಉಸ್ತುವಾರಿಯನ್ನು ವಹಿಸಿರುತ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ನನಗೆ ರಾಯಚೂರು ಜಿಲ್ಲೆಯಲ್ಲಿ ಜಿಲ್ಲಾ ಸಮಿತಿಯನ್ನು ರಚಿಸಿ ಅಂತೂ ನನಗೆ ಆದೇಶ ಪತ್ರ ಸಹ ಕೊಟ್ಟಿರ್ತಾರೆ. ಆ ಒಂದು ಇದರಿಂದ ನಾನು ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ 457 ಸದಸ್ಯರು ಹೊಂದಿರುತ್ತಾರೆ. ಈ ಒಂದು ಜಿಲ್ಲಾ ಸಮಿತಿ ಆಯ್ಕೆಗೆ ವೀಕ್ಷಕರಾಗಿ ನಮ್ಮ ಬಸವರಾಜ್ ಅಂತ ರಾಜ್ಯ ಉಪಾಧ್ಯಕ್ಷರು ಛಲವಾದಿ ಮಹಾಸಭಾ, ಮೈಕೋ ನಾಗರಾಜ್ ಅಂತ ಅವ್ರ ಖಜಾಂಚಿ, ಆಮೇಲೆ ಕಾನೂನು ಸಲಹೆಗಾರ ಅಂತ ಇವರು ಯಾರು ಕೆಂಪರಾಜ್ ಅಂತ, ಇವರು ಮೂರು ಜನ ವೀಕ್ಷಕರಾಗಿ ಬರ್ತಾರೆ. ಅವ್ರ ಸಮ್ಮುಖದಲ್ಲಿ ಜಿಲ್ಲಾ ಸಮಿತಿಯನ್ನು ರಚಿಸ್ತೇವೆ. ಆದುದರಿಂದ ಜಿಲ್ಲೆಯಲ್ಲಿರುವ ಎಲ್ಲ ಸದಸ್ಯರು ಈ ಒಂದು ಸಭೆಗೆ ಆಗಮಿಸಿ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ಈ ಜಿಲ್ಲಾ ಸಮಿತಿಯನ್ನು ಒಂದು ಬೃಹತ್ ಮಟ್ಟದಲ್ಲಿ ಬೆಳೆಸಲು ತಾವೆಲ್ಲ ಸಹಕಾರ ಮಾಡಬೇಕು. ಈ ಸಮಿತಿಯನ್ನು ಎಲ್ಲ ಸಮ್ಮುಖದಲ್ಲೇ ಮಾಡಿ ನಾವು ರಾಜ್ಯ ಸಮಿತಿಗೆ ಶಿಫಾರಸು ಮಾಡ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಸಮಾಜ ಬಾಂಧವಗಳು ತಪ್ಪದೆ 7ನೇ ತಾರೀಕು 7/2/2025ರಂದು ಕನ್ನಡ ಭವನ ರಂಗಮಂದಿರ ಹಿಂದುಗಡೆ ಬೆಳಗ್ಗೆ 10 ಗಂಟೆಗೆ ಸಭೆಯನ್ನು ಏರ್ಪಟ್ಟಿರುತ್ತೇವೆ. ದಯವಿಟ್ಟು ಎಲ್ಲ ಛಲವಾದಿ ಸದಸ್ಯರು, ಮಹಾಸಭೆಗೆ ಸದಸ್ಯರಂತ ಎಲ್ಲ 457 ಸದಸ್ಯರಲ್ಲಿ ಮಿನಿಮಮ್ ಒಂದು 90% ಸದಸ್ಯರು ಈ ಒಂದು ಜಿಲ್ಲಾ ಸಮಿತಿಯ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಒಂದು ನಮ್ಮ ಜಿಲ್ಲೆಯಲ್ಲಿ ಛಲವಾದಿ ಮಹಾಸಭಾವನ್ನು ಗಟ್ಟಿಗೊಳಿಸಲು ತಾವೆಲ್ಲ ಸಹಕಾರ ನೀಡಬೇಕಂತ ಈ ಪತ್ರಿಕಾ ಮಾಧ್ಯಮ ಮುಖಾಂತರ ಎಲ್ಲ ಛಲವಾದಿ ಬಂಧುಗಳಲ್ಲಿ ಕೇಳ್ತಾರೆ.
ಸಭೆಯಲ್ಲಿ ವಿವಿಧ ವಿಭಾಗಗಳ ಪ್ರತಿನಿಧಿಗಳು ಹಾಗೂ ಮಹಾಸಭೆಯ ಕಾರ್ಯಕರ್ತರು ಭಾಗವಹಿಸಿದ್ದರು.